ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ ವತಿಯಿಂದ 516ನೇ ಶ್ರೀ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ಶ್ರೀ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, 500 ವರ್ಷಗಳ ಹಿಂದೆಯೇ ಕೆಂಪೇಗೌಡರು ದೂರದೃಷ್ಟಿಯನ್ನು ಇಟ್ಟುಕೊಂಡು ಬೆಂಗಳೂರು ನಗರದಲ್ಲಿ ಕೆರೆಕಟ್ಟೆಗಳು, ದೇವಾಲಯಗಳನ್ನು ನಿರ್ಮಿಸಿದ್ದರು. ಪ್ರಸ್ತುತ ಹಳೆ ಮೈಸೂರು ಭಾಗ ಮತ್ತು ಬೆಂಗಳೂರು ಇಷ್ಟು ಅಭಿವೃದ್ಧಿ ಹೊಂದಲು ಮೂಲ ಕಾರಣ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ನಾಡಪ್ರಭು ಕೆಂಪೇಗೌಡರು ಎಂದು ಹೇಳಿದರು.
16ನೇ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಯಶಸ್ವಿಗೆ ನಾಡಗೀತೆ ಮತ್ತು ರೈತಗೀತೆಯೊಂದಿಗೆ ಪ್ರಾರ್ಥನೆಯನ್ನ ಮಾಡಲಿದ್ದಾರೆ ಶ್ರೀಯುತ ಶ್ರೀಧರ್ ಮತ್ತು.
ಕಳೆದ 100 ವರ್ಷಗಳ ಇತಿಹಾಸದಲ್ಲಿ ಕೃಷ್ಣರಾಜ ಅಣೆಕಟ್ಟು ಜೂನ್ ತಿಂಗಳಲ್ಲಿ ಇಷ್ಟು ಪ್ರಮಾಣದ ನೀರು ಶೇಖರಣೆ ಆಗಿಯೇ ಇಲ್ಲ. ಇದೊಂದು ಐತಿಹಾಸಿಕ ಕ್ಷಣ. ಕೃಷ್ಣರಾಜ ಅಣೆಕಟ್ಟಿನಿಂದ ಇಂದು ಮಂಡ್ಯ, ಹಳೆ ಮೈಸೂರಿನ ಪ್ರಾಂತ್ಯ, ಬೆಂಗಳೂರಿನಂತಹ ನಗರಗಳಲ್ಲಿ ನೀರಿನ ದಾಹವನ್ನು ತಣಿಸಿದೆ ಎಂದು ತಿಳಿಸಿದರು.
ಅನೇಕ ಈ ದೇಶದಲ್ಲಿ ಪುಣ್ಯ ಪುರುಷರು ನಮಗೆ ಮಾರ್ಗದರ್ಶನ ಮಾಡೋಗಿದ್ದಾರೆ. ಅವರೆಲ್ಲ ದುಡಿಮೆ, ಸಾಧನೆ, ಅವರು ಮಾಡಿದಂಥ ಅನೇಕ ಉತ್ತಮವಾದಂಥ ಕೆಲಸ ನಾವು ಇವತ್ತು ನೆನೆಸಬೇಕಾಗತ್ತೆ. ನಾವು ಇವತ್ತು ಅದನ್ನು ಅನುಭವಿಸ್ತಾ ಇದ್ದೀವಿ. ನಮ್ಮ ಮುಂದಿನ ಜನಕ್ಕೂ ಇದೆಲ್ಲ ಗೊತ್ತಾಗಬೇಕು ಅಂದರೆ ಈ ಕಾರ್ಯಕ್ರಮಗಳು ಆಗ್ಬೇಕು. ಇಲ್ಲದೇ ಇದ್ರೆ ಬೋರ್ಡಲ್ಲೋ ಯಾವುದೋ ಒಂದು ಬುಕ್ಕಲ್ಲೋ ನೋಡಿ ಇವ್ರು ಯಾರು, ಇವ್ರು ಎಲ್ಲಿಯವರು, ಇವ್ರು ಲಂಡನ್ ಅವರ, ಅಮೇರಿಕಾದವರ ಅಂತ ಕೇಳುವಂಥ ಒಂದು ಕಾಲ ಬಂದ್ಬಿಡುತ್ತೆ. ಹಾಗಾಗಿ ಇವತ್ತು ಈ ದೇಶ ಇತಿಹಾಸ ಇರ್ತಕ್ಕಂಥದ್ದು. ಅಮೇರಿಕ ಹೊಸ ದೇಶ, ಆದರೆ ನಮ್ಮದು ಪ್ರಾಚೀನ ಕಾಲದ ದೇಶ. ಕುರುಕ್ಷೇತ್ರ ನಡೆದಿದೆ, ರಾಮಾಯಣ ನಡೆದಿದೆ, ಅನೇಕ ಋಷಿ ಮುನಿಗಳು ಇಲ್ಲಿ ಬದುಕಿ ಅವರ ಜ್ಞಾನ, ಅವರ ಅನೇಕ ಅವರ ಒಂದು ಸಾಧನೆಯನ್ನು ಮಾಡೋಗಿದ್ದಾರೆ. ಇವತ್ತು ಅದೇ ರೀತಿ ನಮ್ಮ ಸ್ವತಂತ್ರ ಪೂರ್ವ ಕೆಂಪೇಗೌಡರು ನಾಡಪ್ರಭುವಾಗಿ ಈ ಬೆಂಗಳೂರು ಪ್ರಾಂತ್ಯವನ್ನ ಇಷ್ಟೊಂದು ಅವತ್ತಿನ ಕಾಲದಲ್ಲೇ ಈ ಒಂದು ಮುಂದಿನ ಉದ್ದೇಶವನ್ನ ಇಟ್ಟು ಬೆಂಗಳೂರು ನಗರವನ್ನ ಎಲ್ಲ ದೇವಾಲಯಗಳಿರ್ಬೋದು, ಕೆರೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಮಾರ್ಕೆಟ್ಗಳಿರ್ಬೋದು, ಪ್ರತಿಯೊಂದನ್ನು ಯೋಚಿಸಿ ಮಾಡಿರ್ತಕ್ಕಂಥದ್ದು. 500 ವರ್ಷದ ಹಿಂದೆಲೇ ನಾವಿವತ್ತು ಆಲೋಚನೆ ಮಾಡೋಕ್ಕಾಗುತ್ತೋ ಇಲ್ವೋ ಅಷ್ಟು ಮುಂದಾಲೋಚನೆಯನ್ನು ಮಾಡಿದ್ದಾರೆ ಅಂದರೆ ಅವರನ್ನ ಯಾವ ರೀತಿ ನಾವು ಗೌರವಿಸಬೇಕು, ಪೂಜಿಸಬೇಕು, ನೆನೆಸ್ಬೇಕು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ. ರವಿಕುಮಾರ್ ಅವರು ಮಾತನಾಡಿ, ಬೆಂಗಳೂರು ಕಟ್ಟಿದ ನಾಯಕರಾದ ಕೆಂಪೇಗೌಡ ಅವರು 500 ವರ್ಷಗಳ ಹಿಂದೆಯೇ ಬೆಂಗಳೂರು ನಗರಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದರು. ಬೆಂಗಳೂರು ನಿರ್ಮಾಣವಾದ ನಂತರ ಬಹಳಷ್ಟು ಜನರು ಉದ್ಯೋಗವನ್ನು ಪಡೆದು ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದು ಹೇಳಿದರು. ಕಳೆದ 2 ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು 4,000 ಕೋಟಿ ಅನುದಾನವನ್ನು ಬಿಡುಗಡೆಗೊಳಿಸಿದ್ದಾರೆ. ಮಂಡ್ಯ ಅಭಿವೃದ್ಧಿಗೆ ಸಹಕರಿಸುತ್ತಿರುವ ಚೆಲುವರಾಯಸ್ವಾಮಿ ಅವರನ್ನು ಮಂಡ್ಯದ ನಿರ್ಮಾತೃ ಎಂದರೆ ತಪ್ಪಾಗಲಾರದು ಎಂದು ಅಭಿಪ್ರಾಯಪಟ್ಟರು.
ಬೆಂಗಳೂರಿಗೆ ಮಂಡ್ಯದ ಎಷ್ಟೋ ಯುವಕರಿಗೆ ಅನ್ನ ಕೊಡ್ತಾ ಇದೆ, ದಾರಿ ಕೊಡ್ತಾ ಇದೆ. ರೈತರು ಬೆಳೆದ ಬೆಳೆಯನ್ನ ಬೆಂಗಳೂರಿಗರು ಕೊಂಡುಕೊಳ್ತಾ ಇದ್ದಾರೆ, ನಮ್ಮ ಜೀವನದ ಮಟ್ಟ ಉತ್ತಮ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅದಕ್ಕೆ ಬೆಂಗಳೂರು ನಗರ ಮಂಡ್ಯಕ್ಕೆ ಒಂದು ಸೇತುವೆ ಆಗಿದೆ. ಅಂತಹ ಬೆಂಗಳೂರು ನಗರವನ್ನ ಕಟ್ಟಿದವರು ನಮ್ಮ ಕೆಂಪೇಗೌಡರು ಅನ್ನೋದಕ್ಕೆ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಯಲಹಂಕ ಅವರ ಆಡಳಿತ ಸ್ಥಾನ ಆಗಿದ್ರು ಕೂಡ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದು ಮೊಲ ನಾಯನ್ನ ಅಟ್ಟಾಡ್ಸ್ಕೊಂಡು ಹೋಗ್ತಾ ಇರ್ತದೆ. ಏನೋ ಮೊಲ ನಾಯನ್ನ ಅಟ್ಟಾಡ್ಸ್ಕೊಂಡು ಹೋಗ್ತಾ ಇರ್ತದೆ. ಅದನ್ನ ನೋಡಿದಾಗ ಇಲ್ಲಿ ಯಾರೋ ಗಂಡು ಮಟ್ಟಿದ ಊರವ್ರು ಇದ್ದಾರೆ, ಈ ಊರನ್ನ ಕಟ್ಟಬೇಕು, ಈ ಊರು ವಿಶ್ವವಿಖ್ಯಾತಿ ಆಗ್ಬೇಕು ಅಂತ ಹೇಳಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟೋದಕ್ಕೆ ಅವತ್ತೇ 500 ವರ್ಷಗಳ ಹಿಂದೆನೆ ಅದಕ್ಕೆ ಬುನಾದಿಯನ್ನ ಹಾಕಿದ್ರು. ಇವತ್ತು ಬೆಂಗಳೂರು ಇಡೀ ವಿಶ್ವದಲ್ಲಿ ಸಿಲಿಕಾನ್ ಸಿಟಿ, ಗ್ರೀನ್ ಸಿಟಿ, ಸಾವಿರಾರು ಕೋಟ್ಯಾಂತರ ಜನಗಳಿಗೆ ನೆಲೆಯನ್ನ ನೀಡಿದೆ. ಅವತ್ತು ಕೆಂಪೇಗೌಡರು ಬುನಾದಿಯನ್ನ ಹಾಕಿರ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಬೆಂಗಳೂರು ನಮಗೆ ನಿಮಗೆ ಕಾಣ್ತಿರಲಿಲ್ಲ, ಅದೊಂದು ಬೆಂದ ಕಾಳುವ ತರನೇ ಇರೋದು. ಮಂಡ್ಯದಿಂದ 80 ಕಿಲೋಮೀಟರ್ ದೂರ ಇದೆ. ನಮ್ಮ ಮಕ್ಕಳು ಇಲ್ಲಿ ಓದಿದ್ರು ಕೂಡ ಉದ್ಯೋಗ ಹಾಕಿಸ್ಕೊಂಡು ಹೋಗೋದು ಬೆಂಗಳೂರಲ್ಲಿ. ನಮ್ಮ ಬೆಳೆದ ಬೆಳೆಯನ್ನ ನಾವು ಮಾರಾಟ ಮಾಡೋದು ಬೆಂಗಳೂರಿಗೆ. ಇದು ಬೆಂಗಳೂರು ಮಂಡ್ಯ ಒಂದು ರೀತಿಯ ಅವಿನಾವ ಭಾವ ಸಂಬಂಧ. ಅಂತ ಬೆಂಗಳೂರಿಗೆ ಬುನಾದಿ ಹಾಕಿದಂತ ಕೆಂಪೇಗೌಡರನ್ನ ನಾವು ನೆನೆಯೋದಕ್ಕೆ ಇವತ್ತು ಸರ್ಕಾರ ಕೆಂಪೇಗೌಡರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಘೋಷಣೆ ಮಾಡಿ ಇದೇ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡುದು. ಕೆಂಪೇಗೌಡರ ಪ್ರತಿರೂಪ ಅಂತವರೆಲ್ಲ ಆಳಿದಾಗ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡುವಂತ ನಿರ್ಧಾರವನ್ನು ಮಾಡಲಿಲ್ಲ.
ನಂತರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳು ಮಾತನಾಡಿ, ಕೆಂಪೇಗೌಡರು ಹಂಪಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಂಪಿಯ ಆಡಳಿತದ ಕಾರ್ಯವೈಖರಿ, ಹಂಪಿಯ ವೈಭವವನ್ನು ಕಂಡು ವಿಜಯನಗರ ಸಂಸ್ಥಾಪಕ ಶ್ರೀ ಕೃಷ್ಣದೇವರಾಯರ ಬಳಿ ಸಲಹೆ ಪಡೆದು ನಾನು ಇಂತಹ ಒಂದು ನಗರವನ್ನು ಕಟ್ಟಬೇಕೆಂದು ಬೆಂಗಳೂರನ್ನು ಆಯ್ಕೆ ಮಾಡಿಕೊಂಡು ದೇವಾಲಯ, ಕೆರೆಕಟ್ಟೆಗಳನ್ನು ನಿರ್ಮಿಸಿದರು ಎಂದು ಹೇಳಿದರು.
ಮಾಡುವಂಥದ್ದನ್ನ ಮತ್ತು ಆ ಒಂದು ಸಂತೋಷವನ್ನ ಮತ್ತು ತುಂಗಭದ್ರಾ ನದಿಯ ದಡದಲ್ಲಿರುವಂತ ಬೇಕಾದಷ್ಟು ವ್ಯವಸಾಯದಿಂದ ಬರುವಂತ ಉತ್ಪತ್ತಿ ಅದನ್ನೆಲ್ಲ ನೋಡಿ ಸಂತೋಷಪಟ್ಟು ಈ ಹಂಪಿಗಿಂತಲೂ ಹೆಚ್ಚಿನ ದೊಡ್ಡ ಒಂದು ಪಟ್ಟಣವನ್ನು ಕಟ್ಟಬೇಕು ಅಂತ ಆಸೆಯುಳ್ಳವರಾಗಿ ಕೃಷ್ಣದೇವರಾಯರಲ್ಲಿ ಅನುಮತಿ ಪಡೆದು ಅವರ ಆಶೀರ್ವಾದ ಪಡೆದು ಅವರು ತಮ್ಮ ಯಲಹಂಕ ನಾಡಿಗೆ ಬರ್ತಾರೆ. ಬಂದ ಮೇಲೆ ಅವರು ಈ ನಗರವನ್ನು ಕಟ್ಟುವಂತ ದೃಷ್ಟಿಯಲ್ಲಿ ಹಿರಿಯರ ಸಹಾಯವನ್ನು ಪಡೆದು ಅವತ್ತು ನಿರ್ಮಾಣವನ್ನು ಕೈಗೊಂಡಂತ ಮಹಾಪ್ರಭು ಬಹಳ ಉತ್ತಮವಾಗಿ ಸಮಾಜದ ಎಲ್ಲ ಜನರಿಗೂ ಅನುಕೂಲವಾಗುವಂಥದ್ದು, ಎಲ್ಲ ಸಮಾಜದವರು ಸೇರಿ ಆ ಪಟ್ಟಣದಲ್ಲಿ ಹೆಚ್ಚಿನ ಸಮೃದ್ಧಿಯನ್ನು ಪಡೆಯೋದು, ಸಮೃದ್ಧಿಯನ್ನು ಹೊಂದುವುದು ಎಲ್ಲ ಉದ್ದೇಶಗಳಿಂದ ಎಲ್ಲ ರೀತಿಯ 70ಕ್ಕೂ ಹೆಚ್ಚು ಪೇಟೆಗಳನ್ನು ನಿರ್ಮಾಣ ಮಾಡಿ, ನೂರಾರು ಕೆರೆಗಳನ್ನು ನಿರ್ಮಾಣ ಮಾಡಿ ಮತ್ತು ಜನರ ಅನುಕೂಲಕ್ಕೆ ತಕ್ಕಂತೆ ಎಲ್ಲ ರೀತಿಯ ದೇವಾಲಯಗಳನ್ನು, ಶಿವನ, ವಿಷ್ಣುವಿನ, ಆಂಜನೇಯನ ಎಲ್ಲ ರೀತಿಯ ದೇವಾಲಯಗಳನ್ನು ಅವತ್ತು ನಿರ್ಮಾಣ ಮಾಡಿ ಆ ಬೆಂಗಳೂರನ್ನ ಮಾಡಿದ ಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಂದು ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಬಹುಶಃ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು ಇಲ್ಲದೆ ಇದ್ದರೆ ನಮ್ಮ ನಾಡಿನ ಕರ್ನಾಟಕ ರಾಜ್ಯದ ರಾಜಧಾನಿ ಹುಬ್ಬಳ್ಳಿಲೋ ಧಾರವಾಡದಲ್ಲೋ.
ನಂತರ ಬೆಂಗಳೂರಿನ ವಿವೇಕಾನಂದ ಪದವಿ ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕರಾದ ಡಾಕ್ಟರ್ ಬಿ ಪಾಂಡುಕುಮಾರ್ ವಿಶೇಷ ಉಪನ್ಯಾಸ ನೀಡಿ, ಬೆಂಗಳೂರು ಕೇವಲ ನಮ್ಮ ರಾಜ್ಯದ ರಾಜಧಾನಿಯಲ್ಲ, ಇಡೀ ವಿಶ್ವದ ಗಮನ ಸೆಳೆಯುತ್ತಿರುವ ಕೇಂದ್ರವಾಗಿದೆ. ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಎಂದು ಕರೆಯಲಾಗುತ್ತಿದೆ. ಇದೆಲ್ಲದರ ಕೀರ್ತಿ ನಾಡ ಪ್ರಭು ಕೆಂಪೇಗೌಡ ಅವರಿಗೆ ಸಲ್ಲಬೇಕು ಎಂದರು.
ಹಿಂದೆ ರೋಡ್ ಇರಲಿಲ್ಲ, ಅದೊಂದು ಟ್ರೆಂಚ್ ಆಗಿತ್ತು. ಅದನ್ನ ರಸ್ತೆ ಮಾಡೋದು ಬ್ರಿಟಿಷ್ ಕಾಲದಲ್ಲಿ ಆಕ್ಯುಪೈ ಮಾಡ್ಕೊಂಡಾಗ ಅದನ್ನು ಇಂಪ್ರೂವ್ ಮಾಡಿದ್ರು. ಸೊ ಹೀಗಾಗಿ ಆ ಕೋಟೆಯನ್ನ ನಿರ್ಮಾಣ ಮಾಡಿದ್ರು. ಬೆಂಗಳೂರು ಎಂಬತಕ್ಕಂಥದ್ದು ಕ್ರಿಸ್ತ ಶಕ 16ನೇ ಶತಮಾನದಲ್ಲಿ ಕೋಟೆಯೊಳಗಣ ಪೇಟೆಯನ್ನ ನಿರ್ಮಾಣ ಮಾಡಿದ್ರು. ಮೊದಲು ಕೋಟೆ ಕಟ್ಟಿದ್ರು. ಆ ಕೋಟೆ ಎಷ್ಟು ದಪ್ಪ ಇತ್ತು ಅಂತ ಬ್ರಿಟಿಷ್ನವರು ಅಂಕಿಅಂಶಗಳನ್ನ ಕೂಡ ಅಲ್ಲಿ ಬರೆದಿಟ್ಟಿದ್ದಾರೆ. ಸುಮಾರು 20ರಿಂದ 25 ಅಡಿ ದಪ್ಪ ಇರ್ತಕ್ಕಂಥದ್ದು. ಅಷ್ಟು ದಪ್ಪ ಇರ್ತಕ್ಕಂಥ ಒಂದು ಮಣ್ಣಿನ ಕೋಟೆ. ಕಾರಣ ಏನಂದ್ರೆ ಅವಾಗ ಗಾರೆ ಆಗ್ಲಿ ಸಿಮೆಂಟ್ ಆಗ್ಲಿ ಅವಾಗ ಬಳಕೆನಲ್ಲಿ ಇರಲಿಲ್ಲ. ಮಣ್ಣಿನ ಕೋಟೆಯನ್ನ ನಿರ್ಮಾಣ ಮಾಡಿದ್ರು. ಆ ಮಣ್ಣಿನ ಕೋಟೆ ಎಷ್ಟು ರೇಡಿಯಸ್ ಇತ್ತು ಅಂದ್ರೆ ಸುಮಾರು 15 ಕಿಲೋಮೀಟರ್ ಆಗುವಂತ ಒಂದು ದೊಡ್ಡ ಒಂದು ಸುತ್ತಳತೆಯಲ್ಲಿರ್ತಕ್ಕಂಥ ಒಂದು ಕೋಟೆಯನ್ನ ನಿರ್ಮಾಣ ಮಾಡಿದ್ರು. ಬೆಂಗಳೂರು ಎಂಬತಕ್ಕಂಥದ್ದು ಕ್ರಿಸ್ತ ಶಕ 16ನೇ ಶತಮಾನದಲ್ಲಿ ಕೋಟೆಯೊಳಗಣ ಪೇಟೆಯನ್ನ ನಿರ್ಮಾಣ ಮಾಡಿದ್ರೆ ಅಂತದ್ದಾಗ್ತದೆ. ಉದ್ದಗಲದ ರಸ್ತೆಗಳು, ಪೇಟೆಗಳನ್ನ ನಿರ್ಮಾಣ ಆಯಿತು. ಪೇಟೆಗಳನ್ನ ನಿಮ್ಗೆ ಗೊತ್ತಿರ್ಬೋದು, 64 ಪೇಟೆಗಳನ್ನ ಕಟ್ಟುವುದು ಅಂತ ಆಗ್ತದೆ. ನಿಮ್ಗೆಲ್ಲ ನೀವು ಪ್ರೈಮರಿ ಸ್ಕೂಲಲ್ಲಿ ಇರ್ಬೋದು, ಮತ್ತೊಂದು ಕಡೆ ಎಲ್ಲ ಓದಿದ್ದೀರಾ. ಚಿಕ್ಕಪೇಟೆ, ದೊಡ್ಡಪೇಟೆ, ಬಳೆಪೇಟೆ, ಕುಂಬಾರಪೇಟೆ, ಹೀಗೆ ಪೇಟೆಗಳನ್ನ ನಿರ್ಮಾಣ ಮಾಡಿದ್ರು. ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂತಹ ಬೆಂಗಳೂರು ಶತಶತಮಾನ ಆದರೂ ಕೂಡ ಬರೀ ಕೇವಲ ಭಾರತ ರಾಷ್ಟ್ರದಲ್ಲಿ ಮಾತ್ರ ಅಂತಲ್ಲ, ಇಡೀ ವಿಶ್ವದಲ್ಲೇನೆ ಕೂಡ ಆ ಒಂದು ರಾಜ್ಯ ಅಥವಾ ಪ್ರಮುಖವಾದಂತಹ ನಗರ ಅಷ್ಟೊಂದು ಪ್ರಖ್ಯಾತವಾಗಿರ್ಬೇಕಾದ್ರೆ ಕಾರಣ ಏನು ಅಂತಂದ್ರೆ ಜಾತ್ಯತೀತತೆ. ಜಾತ್ಯತೀತತೆ. ಅಲ್ಲಿ ತಿಗಳರು, ಆತಲ್ಲ ಕುಂಬಾರರು, ಮಡಿವಾಳರು, ಹೀಗೆ ಬೇರೆ ಬೇರೆ ಎಲ್ಲ ಜಾತಿಯ, ಎಲ್ಲ ಜನಾಂಗದ, ಎಲ್ಲ ವರ್ಗದ ಜನಗಳು ತಮ್ಮ ತಮ್ಮ ಪೇಟೆಗಳನ್ನ, ಉದ್ಯೋಗ ಉದ್ಯಮವನ್ನ ಮಾಡುವಂತ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ರು. ಅಲ್ಲಿ ಕುರುಬರ ಪೇಟೆ ಅಂತ ಕೂಡ ಇದೆ. ಕಾರಣ ಏನಂದ್ರೆ ಅವಾಗ ಈಗಿನ ಕಾಲದ ತರ ರೆಡ್ಗೆ ಇರಲಿಲ್ಲ. ಆಯ್ತಲ್ಲ.
ನಂತರ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾದ ಜಿಲ್ಲೆಯ ಮೊಡಚಾಕನಹಳ್ಳಿಯ ಎಂಆರ್ ನಿಖಿಲ್ ಹಾಗೂ ಹಳೆಬೂದನೂರಿನ ಮನೋಜ್ ಹೆಚ್ಪಿರವರಿಗೆ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಸಂಪರ್ಕ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾ.
ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ, ದಯಮಾಡಿ ಊಟ ಮಾಡಿ ಹೋಗ್ಬೇಕು.
ತಂಡವರಿಗೆ ಜಿಲ್ಲಾಡಳಿತದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ.
ಸಭೆಯಲ್ಲಿ ಮುಡಾ ಅಧ್ಯಕ್ಷ ನಯೀಂ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ನಗರಸಭೆ ಉಪಾಧ್ಯಕ್ಷ ಅರುಣ್ ಕುಮಾರ್, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ರೆಡ್ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಜಯರಾಂ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂಡ್ಯ ವತಿಯಿಂದ 516ನೇ ಶ್ರೀ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಹಿನ್ನೆಲೆ ವರ್ಣರಂಜಿತ ರಥದ ಮೇಲೆ ಇರಿಸಲಾಗಿದ್ದ ನಾಡ ಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಜಿಲ್ಲಾಧಿಕಾರಿ ಡಾ ಕುಮಾರ ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳು ನಗಾರಿ ಬಾರಿಸುವ ಮೂಲಕ ಮೆರವಣಿಗೆಗೆ ಅದ್ದೂರಿ ಚಾಲನೆ ನೀಡಿದರು. ಪೂರ್ಣಕುಂಭ ಹೊತ್ತ ಮಹಿಳೆಯರು ಕಹಳೆ, ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಮೈಸೂರು ಬೆಂಗಳೂರು ಹೆದ್ದಾರಿಯ ಮುಖಾಂತರ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದವರೆಗೂ ಮೆರವಣಿಗೆ ತಲುಪಿತು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಮುಖಂಡರಾದ L Krishna, Ramesh, MS Abhilash, Shivaram, Shivashankar, Sujatha Krishna, Vishal Raghu, Narayan, Ravindra ಸೇರಿದಂತೆ ಇನ್ನಿತರ ಮುಖಂಡರುಗಳು ಉಪಸ್ಥಿತರಿದ್ದರು.
ಅಯ್ಯೋ, ಭಾಳ ಜನಕ್ಕೆ ನೋವಾಗ್ತಾ ಇದೆ ಪಾಪ. ಅವರು ಇವ್ರು ಬಂದಾಗೆಲ್ಲ ಮಳೆ ಬರೋಕ್ಕಿಲ್ಲ, ಬರಗಾಲ ಬರುತ್ತೆ ಅಂತಿದ್ದವ್ರಿಗೆಲ್ಲ ಈಗ ಪಾಪ ನಿದ್ದೆ ಬರಲ್ವೇನೋ. ಏನಪ್ಪ ಕಾಂಗ್ರೆಸ್ ಸರ್ಕಾರದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಎಲ್ಲ ಕಟ್ಟೆಗಳು ತುಂಬ್ತಾ ಇದೆ, ಎಲ್ಲ ಕೆರೆಗಳು ತುಂಬ್ತಾ ಇದೆ, ಬೆಳೆ ಚೆನ್ನಾಗಿ ಆಗ್ತಾ ಇದೆ, ಇದು ಅವ್ರಿಗೆ ಸಂಕಟ ಆಗ್ಬೋದು ಅಷ್ಟೇ, ಬಿಟ್ಟರೆ ಇನ್ನು ಜನ ಎಲ್ಲ ಖುಷಿಯಾಗಿರ್ತಾರೆ. ನಮಗೂ ಭಾಳ ಖುಷಿ ಆಗ್ತಾಯಿದೆ. 1940ರಿಂದ ಈಚೆಗೆ ಫಸ್ಟ್ ಟೈಮು ಜೂನಲ್ಲಿ ಕಟ್ಟೆಗಳು ತುಂಬಿದೆ ಅಂದರೆ ಅದೊಂದು ಇತಿಹಾಸ, ನಮ್ಮ ಭಾಗ್ಯ ಅಂತೇಳಿ ನಾನು ಅನ್ಕೋತೀನಿ.
ಸೋಮವಾರ ಎಷ್ಟೊತ್ತಿಗೆ ಸರ್?
11 ಗಂಟೆಗೆ.
11 ಗಂಟೆಗೆ. ಫಸ್ಟ್ ಕಬಿನಿಗೆ ಹೋಗ್ತಾರಾ ಸರ್ ಅಥವಾ ಇಲ್ಲಿ KRS ಒಂದೇನೆ?
ಇಲ್ಲ ಇಲ್ಲ, ಇದು ಒಂದೇ ಅವತ್ತು, KRS ಒಂದೇ, KRS ಒಂದೇ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲೆಯ ಶಾಸಕರು, ಮೈಸೂರಿನ ಮಹದೇವಪ್ಪನವರು, ವೆಂಕಟೇಶ್ವರು, ಅಲ್ಲಿ ಶಾಸಕರು ಎಲ್ಲರೂ ಬರ್ತಾರೆ. ಎಲ್ಲರೂ.
ಸರ್, ರಾಜಣ್ಣ ಅವರು ಒಂದು ಹೇಳಿಕೆ ಕೊಡ್ತಾರೆ ಸರ್, ಸೆಪ್ಟೆಂಬರ್ಗೆ ದೊಡ್ಡ ಕ್ರಾಂತಿ ಆಗತ್ತೆ ಅಂತ. ಏನು ಕ್ರಾಂತಿ ಸರ್?
ನನಗೇನು ಗೊತ್ತಿಲ್ಲಪ್ಪ, ನೀವು ರಾಜಣ್ಣವ್ರು ಹೇಳ್ತೀವಿ, ನಾನು ಉತ್ತರ.
ಕ್ರಾಂತಿ ಶಾಂತಿ, ನಾವು ಕ್ರಾಂತಿ, ನಾವು ಶಾಂತಿ.
ಈಗ ರಾಜಣ್ಣವ್ರನ್ನೇ ಕೇಳಿದ್ರೆ ಏನು ಅಂತ ಹೇಳ್ಬೋದೇನೋ, ನನಗೇನು ಗೊತ್ತಿದೆ, ನಾನು ಸಿಕ್ಕಿಲ್ಲ ರಾಜಣ್ಣ, ನಾನು ಕೇಳೋಣ ಅಂತಿದ್ದೀನಿ ಏನು ಕ್ರಾಂತಿ ಆಗ್ಬೋದು ಅಂತ. ಬಟ್ ಕೇಳ್ದಲ್ಲೇ ನಾನು ಹೆಂಗೆ ಉತ್ತರ ಹೇಳಿ?
ಅಲ್ಲ ಸರ್, CM ಬದಲಾವಣೆ ಆಗತ್ತಾ ಅಥವಾ ಸಚಿವ ಸಂಪುಟ?
ನನಗೇನೂ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ. CM DCM ಇಬ್ಬರು ಹ್ಯಾಪಿಯಾಗಿದ್ದಾರೆ, ನನಗೇನೂ ಗೊತ್ತಿಲ್ಲ. ಅವರಿಬ್ಬರೂ ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಅದಕ್ಕೆ ಬದ್ಧ ಅಂತ ಅವರಿಬ್ಬರು ಅಂತಾರೆ. ಅದರಿಂದ ಅದ್ರ ಬಗ್ಗೆ ಏನು ಚರ್ಚೆ ಮಾಡೋ ಅವಶ್ಯಕತೆ.
ಅಲ್ಲ, ದೆಹಲಿಗೆ ಹೋಗಿದ್ರಲ್ಲ ಸರ್, ಅಲ್ಲೇನಾದ್ರೂ ಮಾತುಕತೆ ಆಗಿದೆಯಾ ಏನಂತ ಸರ್?
ಅಲ್ಲಿ ಬೇರೆ ಸರ್ಕಾರದ ವಿಚಾರಗಳಿಗೆ ಪ್ರಧಾನಮಂತ್ರಿಯವ್ರನ್ನ, ಅಮಿತ್ ಶಾರ್ನ, ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಇಷ್ಟು ದೂರದಿಂದ ಹೋದಾಗ ನಮ್ಮ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ತಕ್ಕಂಥದ್ದು ಸಹಜವಾದ ಪ್ರಕ್ರಿಯೆ. ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ, ಬಂದಿದ್ದಾರೆ. ಸೊ ಇನ್ನೂ 4 ಜನ MLC proposal ಬೇರೆ ಪೆಂಡಿಂಗ್ ಇದೆ, ಅದೆಲ್ಲ ಮಾತನಾಡಿದ್ದಾರೆ ಗೊತ್ತಿಲ್ಲ. ಬಟ್ ಆದರೆ ನಮ್ಮಲ್ಲಿ ಎಲ್ಲವೂ ಗುಡ್, ಯಾವುದು ಆ ಥರದ ಘರ್ಷಣೆ ಇಲ್ಲ, ಎಲ್ಲ ಚೆನ್ನಾಗಿದೆ. ನಮ್ಮ ಉದ್ದೇಶ ಈಗ ಒಂದಷ್ಟು ಒಳ್ಳೆ ಮಳೆ ಬಿದ್ದಿದೆ, ಏನಾರು ಮಾಡಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದಷ್ಟು ಒಳ್ಳೆ ಬೆಳೆ ಸಿಕ್ಕಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ನಮ್ಮ ಕೃಷಿ ಇಲಾಖೆ ಕೆಲಸ ಮಾಡಬೇಕು.
ಸರ್, ಎಲ್ಲ ಗುಡ್ ಅಂತ ಹೇಳ್ತೀರಾ, ಆದ್ರೆ ನಿಮ್ಮ ಸಚಿವರ ಶಾಸಕರುಗಳಲ್ಲಿ ಕೆಲವೊಂದು ಗೊಂದಲದ ಹೇಳಿಕೆಗಳು ಏನಕ್ಕೆ ಅಂತ ಸರ್?
ಏನು ಮಾಡೋಕ್ಕಾಗತ್ತೆ ರೀ? ಈಗ ನಾವು ಮಂಡ್ಯ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಚೆನ್ನಾಗಿದ್ದೀವಿ, ಈ ನಮ್ಮ ಬಗ್ಗೆ ಅಸಮಾಧಾನ ಒಬ್ಬರು ಇರಬೇಡ ಅಂತ ಆದದಾ? ಏನಾದ್ರು ಇರ್ತವೆ ಸಣ್ಣ ಪುಟ್ಟದು ವೈಯಕ್ತಿಕವಾಗಿ ಅಥವಾ ಅವ್ರ ತಾಲೂಕಿನಲ್ಲೋ ಇದನ್ನು ಅದನ್ನ ಮುಖ್ಯಮಂತ್ರಿಯವರು ಸರಿಪಡಿಸ್ತಾರೆ. ಕರೆದ ಅಲ್ಲೇ ಮಾತನಾಡಿದ್ದಾರೆ, ಏನಾದ್ರು ಇದ್ದರೆ ಹೇಳಿ ಅಂತ ಹೇಳಿದ್ದಾರೆ, ಅದು ಸರಿಪಡಿಸ್ತಾರೆ.
KPCC ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗತ್ತಾ ಸರ್?
ಅದೇನು ನಂಗೆ ಗೊತ್ತಿಲ್ಲ.
ಅಲ್ಲ, ರಾಜಣ್ಣವ್ರು ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ನನಗೆ ಕೊಟ್ಟರೆ ನಾನು ಸಮರ್ಥವಾಗಿದ್ದೀನಿ ಅಂತ.
ಇಲ್ಲ ಸರಿ, ಈಗ ಆಯಿತು. ಯಾರು ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ, ಅಧ್ಯಕ್ಷ ಸ್ಥಾನ ಎಲ್ಲರೂ ಕೇಳಿದ್ರೆ ಅದು ಅವರವರ ಸ್ವ ಇಚ್ಛೆ. ಬಟ್ ನನಗೆ ಆ ವಿಚಾರ ಯಾವುದು ಗೊತ್ತಿಲ್ಲ. ನಾನು ಈಗ ಒನ್ಲಿ ನಮ್ಮ ರಾಜ್ಯದ ರೈತರಿಗೆ ಬೆಳೆಗೆ ಏನು ಬಿತ್ತನೆ, ಗೊಬ್ಬರ, ಔಷಧಿ ಕೊಡಬೇಕು, ಎಲ್ಲೆಲ್ಲಿ ಮಳೆ ಬೀಳ್ತಾದೆ ಅದ್ರ ಕಡೆ ಹೆಚ್ಚು ಗಮನ ಹರಿಸ್ತಾ ಇದ್ದೀನಿ. ಅದೆಲ್ಲ ಅವ್ರು ನೋಡ್ಕೋತಾರೆ.
ಕ್ಯಾಬಿನೆಟ್ ರೀಸಫಲ್ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
ನನಗೆ ಅವೆಲ್ಲ ಏನೂ ಗೊತ್ತಿಲ್ಲ ಗುರು. ನಾನು ಈ ಕಡೆ ಇಷ್ಟು 31 ಜಿಲ್ಲೆನಲ್ಲೂ ಎಲ್ಲೆಲ್ಲಿ ಏನೇನು ಸಮಸ್ಯೆ ಅಂತ ನೋಡ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾಯಿದ್ದೀನಿ. ನಾನು ಅದ್ರ ಕಡೆ ಅದನ್ನು ಅವರೆಲ್ಲ ನೋಡ್ಕೋತಾರೆ. ಪಕ್ಷದಲ್ಲಿ ದೊಡ್ಡ ದೊಡ್ಡವ್ರು ಇದ್ದಾರೆ, ಹಿರಿಯರು. ನನಗೆ ಕೊಟ್ಟಿರೋ ಜವಾಬ್ದಾರಿನ ನಾನು ನಿರ್ವಹಿಸ್ಬೇಕಲ್ಲ. ಇಲ್ಲೇನಾದ್ರು ಈಗ KRS ತುಂಬಿತು, ಸೋಮವಾರ ಪೂಜೆ ಮಾಡಬೇಕು. ಸೊ ಅಲ್ಲೆಲ್ಲ ಬೀದರಲ್ಲಿ ಒಂದು ಸ್ವಲ್ಪ ಸೋಯಾಬೀನ್ ಕಡಿಮೆ ಇತ್ತು, ಅಲ್ಲಿ ಮಧ್ಯಪ್ರದೇಶದಿಂದ ತರಿಸ್ದು, DAP ಕಡಿಮೆ ಇತ್ತು, ಡೆಲ್ಲಿಯಿಂದ ಕರೆಸ್ದು. ಇದ್ರ ಕಡೆ ಗಮನ ಹರಿಸ್ತಾ ಇದ್ದೀನಿ ನಾನು. ಇದನ್ನ ನೋಡ್ಕೊಂಡು ಕೂತ್ಕೊಂಬಿಟ್ರೆ ಆಮೇಲೆ ರೈತರ ಪರಿಸ್ಥಿತಿ ಏನಾಗಬೇಕು? ಹಾಂ
ಸರ್
ಹಾಂ ಅದೇನಿದೆ ತನಿಖೆ ಆಗುತ್ತೆ. ಮಾನ್ಯ ಫಾರೆಸ್ಟ್ ಮಿನಿಸ್ಟ್ರು ಇವತ್ತು ಹೋಗಿದ್ದಾರೆ, ಬೆಳಗ್ಗೆ ಸಿಕ್ಕಿದ್ರು. ಯಾರು ಅದಕ್ಕೆ ಕಾರಣಕರ್ತಿರ್ತಾರೆ ಅವ್ರ ಮೇಲೆ ಕಾನೂನುಬದ್ಧ ಕ್ರಮ ಆಗುತ್ತೆ.
ಸರ್, ಮಾವು ಬೆಳೆಗಳದ್ದು ಈಗ ಕುಮಾರಸ್ವಾಮಿ ಅವರು ಓವರ್ಲ್ಯಾಪ್ ಮಾಡಿದ್ರ ಅಂತ
ಯಾಕೆ ಓವರ್ಲ್ಯಾಪ್ ಮಾಡಿದ್ರಿ? ನಾವು ಅವರೇನು ಅದನ್ನ ಓವರ್ಲ್ಯಾಪ್ ಮಾಡ್ತೀನಿ ಅಂತ ಹೇಳೋರ? ಸುಮ್ಮನೆ ಯಾಕೆ ಅವರು ನೋಡ್ರಿ, 11ನೇ ತಾರೀಕೆ ನಾವು ಪತ್ರ ಬರೆದಿದ್ದೀವಿ, 20ನೇ ತಾರೀಕೆ ಮಾತನಾಡಿದ್ದೀನಿ, 21ನೇ ತಾರೀಕೆ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದಾರೆ, ಅವತ್ತೇ ಕ್ಲಿಯರ್ ಮಾಡಿದ್ದಾರೆ.
ಅಲ್ಲ ಈಗ
22ಕ್ಕೆ ಅವ್ರು ಪತ್ರ ಬರೆದವ್ರೆ, ಆಲ್ರೆಡಿ ಅಪ್ರೂವ್ಡ್ ಅಂತ ಹೇಳಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಅವರು ಕೇಂದ್ರ ಸಚಿವರು, ಸರ್ಕಾರ ಪ್ರಯತ್ನ ಮಾಡ್ತಾಯಿದೆ ಮಾಡಿ ಅಂತ ಹೇಳಿದರೆ ಅದು ಅಪರಾಧ ಅಂತ ನಾನು ಹೇಳೋಕ್ಕಾಗತ್ತಾ? ಇಂಥವೆಲ್ಲ ರಾಜಕಾರಣ ಮಾಡೋಕ್ಕೆ ನಾನು ಏನು, ಕುಮಾರಸ್ವಾಮಿಯವರು ರಾಜಕಾರಣ ಬಂದಾಗ ಮಾತಾಡಿದ್ರೆ ರಾಜಕೀಯವಾಗಿ ಉತ್ತರ ಕೊಡ್ತೀನಿ. ಈಗ ನಾವು ಮಾಡಿರೋ ಪ್ರಯತ್ನದಲ್ಲಿ ಈಗ ನಾನೇನೋ ಮಾಡ್ತಾ ಇರ್ತೀನಿ, ರವಿ ಬಂದುಬಿಟ್ಟು ಸರ್ ಇದೊಂದು ಆಗಲೇಬೇಕು ಸರ್, ನಮ್ಮ ಮಂತ್ರಿ ಹೇಳೋರಲ್ಲ ಅಂದರೆ ಅದು ರವಿ ಯಾಕಪ್ಪ ಹೇಳ್ದೆ ಏನಕ್ಕಾಗತ್ತಾ? ನಾನು ಅವರು ಒಳ್ಳೆ ದೃಷ್ಟಿಯಿಂದ ಹೇಳಿರ್ತಾರೆ, ಓಕೆ.
ಸರ್ ಸೋಮವಾರ ಅಂತಿಮ ಘೋಷಣೆ ಆಗುತ್ತೆ ಸರ್, ಅಮ್ಯೂಸ್ಮೆಂಟ್ ಪಾರ್ಕ್ ಕಾವೇರಿ ಆರ್ತಿದೆ ಸರ್.
ನೋಡಪ್ಪ, ಮೊನ್ನೆ ಕರೆದಿದ್ದೆ, ಅವರು ಕಾರಣಾಂತರದಿಂದ ಬರಲಿಕ್ಕೆ ಒಬ್ಬರು ಒಂದು ಸಂಘಟನೆ ದೇವನಹಳ್ಳಿಲಿ ಏನೋ ಒಂದು ಬೃಹತ್ ಹೋರಾಟ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರು.
ಹೋರಾಟ
ಅವ್ರು ಬಿಟ್ಟು ನಾವು ಬರೋದು ಹೆಂಗೆ ಅಂದರು. ಇನ್ನೊಂದಷ್ಟು ಜನ ಒಂದೊಂದು ಥರ ಆಲೋಚನೆ ಮಾಡಿ ಹೇಳಿದ್ರು. ಬಟ್ ನಾವು ಮೀಟಿಂಗ್ ಮಾಡ್ದೋ, ಯಾವುದೇ ಥರದ ಪೊಲ್ಯೂಷನ್ ಆಗಲಿ ಡ್ಯಾಮ್ ಸೇಫ್ಟಿಗಾಗಲಿ ತೊಂದರೆ ಇಲ್ಲ ಅಂತೇಳಿ ತಜ್ಞರು ವರದಿ ಕೊಟ್ಟಿದ್ದಾರೆ. ನಾನು ಇನ್ನೂ ಒಂದ್ಸಲಿ ಅವ್ರ ಜೊತೆ ಮಾತನಾಡ್ತೀನಿ, ನಮ್ಮ ಸ್ಥಳೀಯ ಎಲ್ಲ ಸಂಘಟನೆಗಳು ರೈತರ ಜೊತೆ. ಸೊ ಈಗ ಅವರ ತೀರ್ಮಾನಕ್ಕೆ ನಾನು ಹಿಂಗೆ ಇರಬೇಕು ಅಂತ ನಾನು ಹೇಳೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ತೀರ್ಮಾನವನ್ನು ಸೊ ಅವ್ರ ಜೊತೆ ಮಾತಾಡಿದ ನಂತರ ತಗೋತೀನಿ.
ನಕಲಿ ರೈತರು ಮತ್ತೆ ಹಾಸ್ಯ ನಟರನ್ನ ಕರ್ಕೊಂಡು ಸಭೆ ಮಾಡಿದ್ರು ಅಂತ
ಅವತ್ತಿನ ಸಭೆನಲ್ಲಿ ಮಂಡ್ಯದ ರೈತರು ಯಾರು ಇರಲಿಲ್ಲ ಅಂತ ಸರ್.
ಹಾಂ,
ಹೇಳ್ತಾರೆ ಸರ್. ನಕಲಿ
ಅಂದ್ರೆ ಕಾಂಗ್ರೆಸ್
ಯಾವ್ರಪ್ಪ, ನಾವೆಲ್ಲ ನಕಲಿ. ಯಾರು ಹೇಳಿದ್ದಾರೆ ಅವರೇ ಅಸಲಿ. ನಮಗೇನು ಬೇಜಾರೇನಿಲ್ಲ. ಅವ್ರು ನಮ್ಮನ್ನು ಟೀಕೆ ಮಾಡಿದ್ರೆ ನಮಗೇನು ನೋವಾಗಲ್ಲ. ನಾವೆಲ್ಲ ನಕಲಿ ಅಂದರೆ ದೇವರು ಅವ್ರಿಗೆ.
ಅಲ್ಲ ಸರ್, ಅಲ್ಲಿ ರೈತರುಗಳಿದ್ದಂಥವ್ರು ಅಂದ್ರೆ ಕಾರ್ಯಕರ್ತರಿದ್ರು, ನಾವ್ಯಾರು ಬಂದಿರ್ಲಿಲ್ಲ.
ಏಯ್, ಅವ್ರು ಯಾರು ರೀ? ಅಲ್ಲ ರೀ, ಅವರು ನಮ್ಮ ಹಂಗಾರೆ ನಮ್ಮಲ್ಲಿ ಯಾರು ರೈತರು ಇರಬಾರ್ದು ಅಂತ ಕಾಂಗ್ರೆಸ್ ಸದಸ್ಯ ಹಂಗಾರೆ ರೈತ ಅವರು ಸರ್ವೋದಯ ಪಕ್ಷಕ್ಕೆ ಓಟ್ ಹಾಕಿರೋರು ಯಾರು ಹಂಗಾರೆ ರೈತರಲ್ವಾ? ಈಗ ಹೌದು, ಮೋಹನ್ ನಮ್ಮಲ್ಲಿ ಕಿಸಾನ್ ಸಂಘ ಇದೆ, ಕಿಸಾನ್ ಒಂದು ಡಿಪಾರ್ಟ್ಮೆಂಟ್ ಇದೆ, ಶೆಲ್ ಇದೆ. ಮೋಹನ್ ಅವನು ರೈತ ಅಲ್ವಾ? ಮಧುರನು ಅಜ್ಜಳ್ಳಿ ರಾಮಕೃಷ್ಣ ಬಂದಿದ್ದ ಅವನು ರೈತ ಅಲ್ವಾ? ಅವ್ರನ್ನ ನಕಲಿ ಅಂದರೆ ಏನರ್ಥ? ಇವರು ಹೋರಾಟ ಮಾಡಲಿ, ಬೇಡ ಅನ್ನಲ್ಲ, ಸ್ವಾಗತ. ಅವರು ಅಭಿಪ್ರಾಯ ಕೊಡಲಿ, ನಮಗೆ ಕೇಳ್ತೀವಿ. ನಾವು ಮೀಟಿಂಗ್ ಮಾಡಿದ್ದೋ, ಮೀಟಿಂಗ್ ಕರೆದಿದ್ದೋ, ಇನ್ನೂ ಒಂದು ಮೀಟಿಂಗ್ ಕರಿತೀವಿ, ಇನ್ನೂ ಒಂದ್ಸಲಿ ಮಾತಾಡ್ತೀವಿ, ಇನ್ನೂ ಒಂದ್ಸಲಿ ಮಾತಾಡ್ತೀವಿ. ಆದರೆ ಬೇರೆಯವ್ರನ್ನ ಟೀಕೆ ಮಾಡಿದ್ರೆ ನಾವೇನು ಮಾಡೋಕ್ಕಾಗ ಮಾಡ್ಕೊಳ್ಳಿ ಬಿಡಿ.
ನಕಲಿ ಅಂದರೆ ನಾವು ಮೀಟಿಂಗ್ ಮಾಡ್ತಾಯಿದ್ದ, ಅವ್ರು ಬಂದರು, ಇವರು ಬಂದರು ಕೂರ್ಸ್ಕೊತಿದ್ದ. ಈಗ ಇವರೆಲ್ಲ ಈ ಭಿನ್ನ ಇನ್ನದ್ದು ಹೇಳಿದಾಗ ಆಯಿತು ಅಂತ ಪೋಸ್ಟ್ಪೋನ್ ಮಾಡಿದ್ದೀವಿ. ಅವ್ರು ಅಲ್ಲಿ ಬಂದಿದ್ದರು, ಮತ್ತು ಇವರು ಅಂದರು ಬನ್ನಿ ಕೂತ್ಕೊಳ್ಳಿ ನೋಡಿ ಅಂದ. ತಪ್ಪೇನಿದೆ ಅಂದರೆ ಜನತಾದಳಕ್ಕೆ ಗುರ್ತಿಸ್ಕೊಂಡಿರೋ ಕಾರ್ಯಕರ್ತರು ರೈತರಿಲ್ಲ ಅನ್ನೋಕ್ಕಾಗತ್ತಾ?
ಅಲ್ಲ, ಮಂಡ್ಯ.
ಲೂಟಿ ಮಾಡೋಕ್ಕೋಸ್ಕರ ಕಾವೇರಿ ಆರತಿ ಮಾಡ್ತಿದ್ದಾರೆ ಅಂದ್ಬಿಟ್ಟು ಶಿವರಾಜ್ ಕುಮಾರ್ ವ್ಯಂಗ್ಯವಾಡ್ತಾರೆ.
ಏಯ್ ಓ ದೊಡ್ಡ ಮನುಷ್ಯ ಬಿಡ್ರಿ ಅವರು, ಪಾಪ ಅವ್ರು ಭಾಳ, ಅವ್ರ ಸಾಧನೆ, ಅವರ ವ್ಯಕ್ತಿತ್ವ ಅದೆಲ್ಲ, ಅದು ನಾವು ಅವ್ರ ಲೆವೆಲ್ಗೆ ತೂಗ್ತೀವ ಮಾತಾಡೋಕ್ಕೆ? ಅಷ್ಟೊಂದು ದೊಡ್ಡ ಎತ್ತರದ ಮನುಷ್ಯರಿಗೆ ನಾವು, ನೀವು ನಮ್ಮ ಹತ್ರ ಎಲ್ಲ ಕೇಳಬಾರ್ದಪ್ಪ, ಅವ್ರಿಗಿಂತ ದೊಡ್ಡ ಎತ್ತರ ಇರ್ತಾರಲ್ಲ ಅವ್ರನ್ನ ಕೇಳು, ಟ್ರಂಪ್ ಹತ್ರ ಕೇಳ್ಬಿಡು ಅವ್ರು ಹೇಳ್ದಾಗೆ.
ಕಾಂಗ್ರೆಸ್ನ ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋ.
ಹೌದ್ರಿ ಪಾಪ, ಅಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದಿರೋರ ಜೊತೆ ನಮ್ಮಂಥ ಸ್ಮಾಲ್ ಮ್ಯಾನ್ಗಳು ಮಾತಾಡಬಾರ್ದು. ದೊಡ್ಡ ದೊಡ್ಡವರೇ ಉತ್ತರ ಕೊಡ್ಬೇಕು ಅವ್ರಿಗೆ.
ಏನೇನು ಕಡಿದು ಕಟ್ಟಾಕಿದ್ದಾರೆ ಅಂತಕ್ಕಂಥದ್ದು. ಲೂಟಿ ಕಾರ್ಯಕ್ರಮ ಬಿಟ್ಟು ಯಾವ ಕಾರ್ಯಕ್ರಮ ಮಾಡಿದ್ದಾರೆ ಅವರು?
ಅಂತ ನಿಮ್ಮ ಪ್ರಕಾರ ಈಗ ಕಾಂಗ್ರೆಸ್ ಶಾಸಕರೆಲ್ಲ ಲೂಟಿಗೆ ಇಳಿದ್ಬಿಟ್ಟಿದ್ದಾರೆ ಅಂತ.
ಎಲ್ಲರೂ ಲೂಟಿಗಿಳಿದಿದ್ದಾರೆ. ಅದೇ ಅವರು ಇವರು ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಶಾಸಕರುಗಳೇ ಹೇಳ್ತಾ ಇದ್ದಾರೆ, ನಾನೇ ಕೇಳಬೇಕು. ಕಾಂಗ್ರೆಸ್ ಶಾಸಕರುಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಇದೊಂದು ಲೂಟಿ ಸರ್ಕಾರ ಅಂತ.
ಬಂದಿದ್ದು
ಅದು ಲೂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಸಾರ್ವಜನಿಕ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು.
ಈ ಕಾವೇರಿ ಆರತಿ ಬಗ್ಗೆ ಬೇಕು.
ಗೊತ್ತಿಲ್ಲಪ್ಪ, 99 ಕೋಟಿ ಕೋಟಿ ಎಷ್ಟು ಆರತಿಗಳು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಒಂದು ಕೋಟಿಗೆ ಒಂದು ಆರತಿನ ಯಾವ ರೀತಿ ಆರತಿ ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಅದೇ ಜನಸಾಮಾನ್ಯರಿಗೆ ಅವರು ಪಾರದರ್ಶಕವಾಗಿ ಮಾಡಿದ್ರೆ ಜನಗಳಿಗೆ ಅರ್ಥ ಆಗ್ತದೆ. ಈಗಾಗಲೇ ಸಂಘಟನೆಗಳ ವಿರೋಧ ಮಾಡ್ತಾರೆ ನೋಡಿದ್ವಿ, ಆದರೂ ಸಹ ಧಿಕ್ಕರಿಸಿ ಅವ್ರ ಕೆಲಸಗಳನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಆದರೆ ನಾನು ನಡೆದಿದ್ದೇ ದಾರಿ ಅನ್ನೋ ದೃಷ್ಟಿಯಲ್ಲಿ ಸರ್ಕಾರ ಹೋಗ್ತಾ ಇದೆ.
ಅಲ್ಲ, ಒಂದು ಕಡೆ RSS
ಬೇಡ ಅಂತ ಹೇಳ್ತಾ ಇಲ್ಲ, ಇಷ್ಟು ಖರ್ಚಾಕಿ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಕೆಲವು ಟೆಕ್ನಿಕಲ್ ಇಶ್ಯೂಸ್ನ ಸಂಘಟನೆಗಳು ರೈಸ್ ಮಾಡಿದ್ದಾರೆ, ಅದನ್ನು ಸಾಲ್ವ್ ಮಾಡಿಕೊಡ್ಬೇಕು, ಅವ್ರನ್ನೆಲ್ಲ ವಿಶ್ವಾಸ ತಗೋಬೇಕು ಅಂತಕ್ಕಂಥದ್ದು ನಮ್ದು ಅಷ್ಟೇ. ಇವರೇನು ನಾವು ಹೇಳಿದ ತಕ್ಷಣ ಇವ್ರೇನು ವಾಪಸ್ ಹೋಗಿ ಗಿರಾಕಿಗಳಲ್ಲ, ಇದನ್ನು ಲಾಸ್ ಯಾರು ಅವ್ರಿಗೆಲ್ಲ ಲಾಸ್ ಆಗ್ಬಿಡೋದು. ಅದಕ್ಕೆ ಅವ್ರಂಗೆಲ್ಲ ಮಾಡಲ್ಲ ಯಾವುದೇ ಕಾರಣಕ್ಕೂ. ಲೂಟಿ ಹೆಂಗೆ ಹೊಡಿಬೇಕು ಹೊಡಿತಾನೆ ಇರ್ತಾರೆ. ಆದರೆ ನಾನು ನಡೆದಿದ್ದೇ ದಾರಿ ಅನ್ನೋ ದೃಷ್ಟಿಯಲ್ಲಿ ಸರ್ಕಾರ ಹೋಗ್ತಾ ಇದೆ.
ಅಲ್ಲ, ಒಂದು ಕಡೆ RSS ಅವರು ಇವಾಗ ಕಾವೇರಿ ಆರತಿನ ಪರ ಬೇಕು ಅಂತ ಹೇಳ್ತಾರೆ ಕಾವೇರಿಗೆ, ಮತ್ತೊಂದು ಕಡೆ.
ನಾವು ಯಾರು ಬೇಡ ಅಂತ ಹೇಳ್ತಾ ಇಲ್ಲ, ಇಷ್ಟು ಖರ್ಚಾಕಿ ಮಾಡ್ತಾ ಇದೀರಿ ಅಂತ ಕೇಳ್ತಾ ಇದ್ದಾರೆ. ಕೆಲವು ಟೆಕ್ನಿಕಲ್ ಇಶ್ಯೂಸ್ನ ಸಂಘಟನೆಗಳು ರೈಸ್ ಮಾಡಿದ್ದಾರೆ, ಅದನ್ನು ಸಾಲ್ವ್ ಮಾಡಿಕೊಡ್ಬೇಕು, ಅವ್ರನ್ನೆಲ್ಲ ವಿಶ್ವಾಸ ತಗೋಬೇಕು ಅಂತಕ್ಕಂಥದ್ದು ನಮ್ದು ಅಷ್ಟೇ. ಇವರೇನು ನಾವು ಹೇಳಿದ ತಕ್ಷಣ ಇವ್ರೇನು ವಾಪಸ್ ಹೋಗಿ ಗಿರಾಕಿಗಳಲ್ಲ, ಇದನ್ನು ಲಾಸ್ ಯಾರು ಅವ್ರಿಗೆಲ್ಲ ಲಾಸ್ ಆಗ್ಬಿಡೋದು. ಅದಕ್ಕೆ ಅವ್ರಂಗೆಲ್ಲ ಮಾಡಲ್ಲ ಯಾವುದೇ ಕಾರಣಕ್ಕೂ. ಲೂಟಿ ಹೆಂಗೆ ಹೊಡಿಬೇಕು ಹೊಡಿತಾನೆ ಇರ್ತಾರೆ. ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ. ಇವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ.
ಏನು ಮಾಡ್ತಾರೆ? 99 ಕೋಟಿ ಕಾವೇರಿ ಆರತಿಗೆ ಖರ್ಚು ಮಾಡ್ತೀವಿ ಅಂತಕ್ಕಂಥ ಈ 99 ಕೋಟಿ ಕಾವೇರಿ ಈ ಆರತಿಗೋಸ್ಕರ ಏನಕ್ಕೆ ಬೇಕು ಅಂತಕ್ಕಂಥದ್ದನ್ನ ಸಾರ್ವಜನಿಕವಾಗಿ ಇವ್ರು ಟ್ರಾನ್ಸ್ಪರೆನ್ಸಿ ಕೊಟ್ಟು, ಇದು ನಮಗೆ ಈ ಸಂಘಟನೆಗಳಿಗೆ ಭಯ ಇದೆ, ಇದೊಂದು ದುಡ್ಡು ಹೊಡೆಯೋ ಕಾರ್ಯಕ್ರಮ ಆಗ್ತಾ ಇದೆ ಅಂತಕ್ಕಂಥದ್ದು ಅವ್ರಿಗೆ ಭಯ ಇದೆ. ಇವರು ಅದನ್ನೇ ಕೆಲಸವನ್ನು ಮಾಡ್ತಾರೆ, ದುಡ್ಡು ಹೊಡೆಯೋ ಕಾರ್ಯಕ್ರಮ ಹೊರತೆ ಅದೇ ಇವರು ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಇನ್ನು ಕೆಲವು ಸಂಘಟನೆಗಳು ಕೋರ್ಟ್ಗೆ ಹೋಗಿದ್ದಾರೆ, ಅದೇನೇನಾಗ್ತದೆ ಮುಂದೆ ನೋಡೋಣ.
ವಿರೋಧದ ನಡುವೆನೂ ಗೌಪ್ಯವಾಗಿ ಸಭೆ ಮಾಡವ್ರೆ ಅಂತ.
ದುಡ್ಡು ಹೊಡಿಬೇಕಲ್ಲ, ದುಡ್ಡು ಹೊಡೆಯೋಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿರ್ತಕ್ಕಂಥ ಅನುಮಾನ ಸಾರ್ವಜನಿಕರು ಓಡಾಡ್ತಾ ಇದೆ. ಅದನ್ನ ಸಾರ್ವಜನಿಕವಾಗಿ ಇವರು ಕ್ಲಿಯರ್ ಮಾಡದಲ್ಲೇ ಮಾಡಕ್ ಹೋದ್ರೆ ಅನುಮಾನಕ್ಕೆ ಪುಷ್ಟಿ ಕೊಟ್ಟಂಗೆ.
ಸರ್ ಸರ್, ಇದ್ರೆಲ್ಲರ ನಡುವೆ ಗಣಿಗ ರವಿ ಅವರು ಮತ್ತೆ DCM ನಿನ್ನೆ DK Shivakumar ಮಾಡೇ ತೀರ್ತೀವಿ, ಯಾವ್ದು ವಿರುದ್ಧ ಇದ್ರು ವಿರೋಧ ಇದ್ರು ಅಂತ ಹೇಳಿದ್ದಾರೆ. ಎಷ್ಟು ಮಟ್ಟಿಗೆ ಜಿಲ್ಲಾ ಜನರಿಗೆ
ಈ ಸರ್ಕಾರ ಯಾವ ರೀತಿ ಇದೆ ಅಂದ್ರೆ, ನಾವು ಮಾಡೋದೇ ಮಾಡೋದು, ಹೊಡೆಯೋದೇ ಹೊಡೆಯೋದು. ನೀವು ಅಧಿಕಾರ ಕೊಟ್ಟಿದ್ದೀರಿ, ನಾವು 5 ವರ್ಷ ಉಪಯೋಗಿಸ್ಕೊಳ್ತೀವಿ, ಆಮೇಲೆ ಏನಾದರೂ ಮಾಡ್ಕೊಳ್ಳಿ, don't care ಅಂತ ಮಾಡ್ತಾರೆ, ಹೋಗ್ತಾ ಇದೆ. ಅದು ಜನಸಾಮಾನ್ಯರು ಬಹಳ ಹತ್ತಿರದಿಂದ ಗುರುತಿಸ್ತಾ ನೋಡ್ತಾ ಇದ್ದಾರೆ. ಅದಕ್ಕೆ ಬಹುತೇಕ ಕೊನೆ ಮಳೆನ ಜನಗಳೇ ಹೊಡಿತಾರೆ.
ಸರ್, ಕೊನೆಯದಾಗಿ ಸರ್, ಕುಮಾರ್.